ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಹುಬ್ಬಳ್ಳಿಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಳಿಯನ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿರೋ ರಜತ್ ಉಳ್ಳಾಗಡ್ಡಿಮಠ ಟಿಕೆಟ್ಗಾಗಿ ತೀವ್ರ ಕಸರತ್ತನ್ನು ನಡೆಸಿದ್ದಾರೆ. ಇವತ್ತು ಸಂಜೆ ಹುಬ್ಬಳ್ಳಿಯ ಗಿರಣಿ ಚಾಳ್ ಮೈದಾನದಲ್ಲಿ ರಜತ ಸಂಭ್ರಮ ನಡೆಯಲಿದ್ದು, ಈ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಕಾರ್ಯಕ್ರಮದಲ್ಲಿ ಐವತ್ತಕ್ಕೂ ಹೆಚ್ಚು ಮಠಾಧೀಶರು ಭಾಗಿಯಾಗುವ ನಿರೀಕ್ಷೆ ಇದೆ. ಡಾಲಿ ಧನಂಜಯ್ ಮತ್ತಿತರ ನಟರು ಆಗಮಿಸಲಿದ್ದಾರೆ. ಗಂಗಾವತಿ ಪ್ರಾಣೇಶ್ ತಂಡದಿಂದ ಹಾಸ್ಯ ಸಂಜೆ ಆಯೋಜನೆ ಮಾಡಲಾಗಿದೆ. ರಜತ ಸಂಭ್ರಮಕ್ಕೂ ಲೋಕಸಭಾ ಚುನಾವಣೆಗೂ ಸಂಬಂಧ ಇಲ್ಲ. ಕಳೆದ ಮೂರು ವರ್ಷಗಳಿಂದಲೂ ರಜತ ಸಂಭ್ರಮ ಮಾಡ್ತಿದ್ದೇನೆ ಅಂತ ರಜತ್ ಉಳ್ಳಾಗಡ್ಡಿ ಮಠ ಹೇಳಿದ್ದಾರೆ.
ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಕೋಲಾರದಲ್ಲಿ ಮುಕ್ತ ಹಾಗೂ ನ್ಯಾಯೋಚಿತ ಪ್ರಕ್ರಿಯೆ ನಡೆಸುವಂತ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಡಿಸಿ ಕಚೇರಿಯ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದಂಥ ತರಬೇತಿಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ರಾಜಕೀಯ ಪಕ್ಷದ ಮುಖಂಡರು ಭಾಗಿಯಾಗಿದ್ದರು. ಈ ವೇಳೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಒಂದೂವರೆ ಸಾವಿರಕ್ಕಿಂತ ಹೆಚ್ಚಾಗಿರುವಂಥ ನಾನೂರಕ್ಕಿಂತ ಕಡಿಮೆ ಮತಗಳಿರುವಂಥ ಬೂತ್ಗಳನ್ನು ಎರಡು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಅರವತ್ತೆರಡು ಬೂತ್ಗಳಿಂದ ಐವತ್ತೆರಡು ಬೂತ್ಗಳಿಗೆ ಸೇರಿಸುವಂಥ ಮತ್ತು ಬೇರ್ಪಡಿಸುವಂಥ ಕೆಲಸವನ್ನು ನಿರ್ವಹಿಸಲಾಗಿದೆ. ಇದಕ್ಕೆ ಚುನಾವಣಾ ಆಯೋಗ ಕೋಲಾರ ಜಿಲ್ಲೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದೆ ಅಂತ ಜಿಲ್ಲಾಧಿಕಾರಿಗಳು ತಿಳಿಸಿದರು.
ಕೊಪ್ಪಳ ನಗರದಲ್ಲಿ ಇನ್ನೊಂದು ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಕಾಮಗಾರಿಗೆ ಸಿದ್ಧತೆ ನಡೀತಾ ಇದೆ. ಗೇಟ್ ನಂಬರ್ ಸಿಕ್ಸ್ಟಿ ಏಟ್ ಕಿಡದಾಳ ಗೇಟ್ಗೆ ರೈಲ್ವೆ ಸೇತುವೆ ನಿರ್ಮಾಣಕ್ಕೆ ಸುಮಾರು ಮೂವತ್ತೈದು ಕೋಟಿ ರೂಪಾಯಿಯಲ್ಲಿ ಯೋಜನೆ ತಯಾರಾಗಿದೆ. ಕೊಪ್ಪಳದಿಂದ ಗಂಗಾವತಿಗೆ ಹೋಗುವ ರಸ್ತೆಯಲ್ಲಿರುವ ರೈಲ್ವೆ ಲೆವೆಲ್ ಕ್ರಾಸಿಂಗ್ ಇದಾಗಿದೆ. ಸಂಸದ ಸಂಗಣ್ಣ ಕರಡಿ ಹಾಗೂ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ವಿಸ್ತೃತ ವರದಿ ತಯಾರಿಸಲು ಅಧಿಕಾರಿಗಳು ಭೇಟಿ ನೀಡಿದ್ದಾರೆ.
ಕೊಪ್ಪಳದಲ್ಲಿ ಇಪ್ಪತ್ತೊಂದು ವರ್ಷ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಸ್ವಗ್ರಾಮಕ್ಕೆ ಆಗಮಿಸಿದಂಥ ಯೋಧನಿಗೆ ಅದ್ದೂರಿ ಸ್ವಾಗತವನ್ನು ಕೋರಲಾಗಿದೆ. ಕುಷ್ಟಗಿ ತಾಲೂಕಿನ ಹನುಮಸಾಗರ ಯೋಧ ರಮೇಶ ಕೊಪ್ಪಳ ಎಂಬುವರು ಇಂಡೋ ಟಿಬೆಟಿ ಗಡಿಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತನಾಗಿ ಗ್ರಾಮಕ್ಕೆ ಮರಳಿದ್ದಾರೆ. ಹೀಗಾಗಿ ಗ್ರಾಮಸ್ಥರು ಯೋಧನಿಗೆ ಜನಪದ ತಲ್ ಕಲಾ ತಂಡಗಳ ಮೂಲಕ ಮೆರವಣಿಗೆ ಮಾಡಿ ಅದ್ದೂರಿ ಸ್ವಾಗತವನ್ನು ಕೋರಿದ್ರು. ಬಳಿಕ ಗೌರವದೊಂದಿಗೆ ಸನ್ಮಾನವನ್ನು ಮಾಡಿದರು.
ನಾಲ್ಕು ವರ್ಷದ ಮಗುವಿನ ಹತ್ಯೆಗೈದ ಬೆಂಗಳೂರು ಮೂಲದ ಕಂಪನಿಯೊಂದರ ಸಿಇಒ ಸೂಚನಾ ಸೇಠ್ಗೆ ಮಾನಸಿಕ ಸಮಸ್ಯೆ ಇಲ್ಲ ಅಂತ ಪೊಲೀಸರು ಕೋರ್ಟ್ಗೆ ತಿಳಿಸಿದ್ದಾರೆ. ಇನ್ಸ್ಟಿಟ್ಯೂಟ್ ಆಫ್ ಸೈಕಾಲಜಿ ಮತ್ತು ಹ್ಯೂಮನ್ ಬಿಹೇವಿಯರ್ ಸಂಸ್ಥೆಯಲ್ಲಿ ಫೆಬ್ರವರಿ ಎರಡರಂದು ನಡೆಸಿರುವ ಸುಚನಾಳ ಮಾನಸಿಕ ಪರೀಕ್ಷಾ ವರದಿಯನ್ನ ಪೊಲೀಸರು ಕೋರ್ಟ್ ಎದುರು ಹಾಜರುಪಡಿಸಿದರು. ಈ ವರದಿಯ ಪ್ರಕಾರ ಸುಚನಾ ಯಾವುದೇ ಮಾನಸಿಕ ಸಮಸ್ಯೆಯಿಂದ ಬಳಲುತ್ತಿಲ್ಲ ಹಾಗೂ ಆತ್ಮಹತ್ಯೆ ಮಾಡಿಕೊಳ್ಳುವ ಇರಾದೆ ಇರಲಿಲ್ಲ ಅನ್ನೋದು ಸಾಬೀತಾಗಿದೆ ಅಂತ ಪೊಲೀಸರು ಮಾಹಿತಿ ಕೊಟ್ಟಿದ್ದಾರೆ. ಸುಚನಾಳನ್ನ ಬಚಾವ್ ಮಾಡಲು ಆಕೆಯ ತಂದೆ ಕೋರ್ಟ್ಗೆ ಮಾನಸಿಕ ಸಮಸ್ಯೆಯಿಂದ ಬಳಲುತ್ತಿದ್ದಾಳೆ ಅಂತ ಅರ್ಜಿಯನ್ನು ಸಲ್ಲಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಸದ್ಯ ಸುಚನಾ ನ್ಯಾಯಾಂಗ ಬಂಧನದಲ್ಲಿದ್ದಾರೆ.
ಕೋಲಾರ ಕಾಂಗ್ರೆಸ್ ಕಚೇರಿಯಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷ ಊರ್ಬಾಗ್ಲು ಶ್ರೀನಿವಾಸ್ ಹಲ್ಲೆಗೊಳಗಾಗಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಹಲ್ಲೆಗೊಳಗಾದಂಥ ಶ್ರೀನಿವಾಸ್ಗೆ ಸಚಿವ ಕೆಎಚ್ ಮುನಿಯಪ್ಪ ಫೋನ್ ಕರೆಯನ್ನು ಮಾಡಿ ಊರ್ಬಾಗ್ಲು ಶ್ರೀನಿವಾಸ್ಗೆ ಧೈರ್ಯವನ್ನು ತುಂಬಿದ್ದಾರೆ. ಕೆಎಚ್ ಮುನಿಯಪ್ಪ ಅವರೊಂದಿಗೆ ಫೋನ್ನಲ್ಲಿ ಮಾತನಾಡುವಾಗ ಊರ್ಬಾಗ್ಲು ಶ್ರೀನಿವಾಸ್ ಭಾವುಕರಾಗಿದ್ದು, ನೋಡಿ ಸಾರ್, ನಾವು ಬೆಳೆಸಿದವರೇ ನಮ್ಮ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ ಅಂತ ಕಣ್ಣೀರನ್ನು ಹಾಕಿದ್ರು. ಇದಕ್ಕೆ ನೀವೇನು ಯೋಚಿಸಬೇಡಿ, ನಿಮ್ಮೊಂದಿಗೆ ಸದಾ ನಾನಿರ್ತೇನೆ. ಕೋಲಾರದ ರಾಜಕೀಯ ಬೆಳವಣಿಗೆ ಹೈಕಮಾಂಡ್ ಗಮನಕ್ಕೆ ತರುವುದಾಗಿ ಸಚಿವ ಮುನಿಯಪ್ಪ ಹೇಳಿದ್ದಾರೆ ಅಂತ ಹೇಳಲಾಗಿದೆ.
ಮಾಡಿ ನನ್ನ ಹತ್ರ ಇವೆಲ್ಲ ನಡೆಯಲ್ಲ, ಅದು ಇದೇನೋ ನಡೆದದೆ. ನಮ್ಮ ಗುಂಪು ಇದ್ವಿ, ನಮ್ಮ.
ಧಾರವಾಡ ಜಿಲ್ಲಾ ಬಿಜೆಪಿಯಲ್ಲಿ ಲಿಂಗಾಯತ ನಾಯಕರಿಗೆ ಫುಲ್ ಡಿಮ್ಯಾಂಡ್ ಇದೆ. ಘಟಾನುಘಟಿ ನಾಯಕರು ಲಿಂಗಾಯತರ ಓಲೈಕೆಗೆ ಮುಂದಾಗಿದ್ದಾರೆ. ಪ್ರಹ್ಲಾದ್ ಜೋಶಿ ಪರ ಬೇರೆ ಜಿಲ್ಲೆಯ ಲಿಂಗಾಯತ ನಾಯಕರು ಬ್ಯಾಟ್ ಬೀಸಿದ್ದಾರೆ. ಮಾಜಿ ಸಚಿವ ಸಿಸಿ ಪಾಟೀಲ್, ಶಾಸಕ ಎಂಆರ್ ಪಾಟೀಲ್ ಸೇರಿದಂತೆ ಅನೇಕ ಲಿಂಗಾಯತ ಮುಖಂಡರ ಸಭೆ ಮಾಡಿ ಪ್ರಹ್ಲಾದ್ ಜೋಶಿ ಅವರಿಗೆ ಲೋಕಸಭಾ ಟಿಕೆಟ್ ನೀಡುವಂತೆ ಚರ್ಚಿಸಿದ್ದಾರೆ. ಮತ್ತೊಂದು ಕಡೆ ಖುದ್ದು ಜಗದೀಶ್ ಶೆಟ್ಟರ್ ಅಖಾಡಕ್ಕಿಳಿದಿದ್ದು ತಮ್ಮ ಪರ ನಿಲ್ಲುವಂತೆ ಲಿಂಗಾಯತ ನಾಯಕರ ಮನವೊಲಿಕೆ ಮಾಡ್ತಿದ್ದಾರೆ.
ಇಲ್ಲಿ ಯಾರೋ ತೀರ್ಕೊಂಡಿದ್ರು ಹಳೆ ಹುಬ್ಳಿ ಭಾಗದಲ್ಲಿ, ಅಲ್ಲಿ ಹೋಗಿದ್ದೆ ನಾನು. ಈಗ ಯಾರು ಎಕ್ಸ್ಪೈರ್ ಆಗಿರ್ತಾರೆ ಮನೆಯಲ್ಲಿ, ಯಾರು ಸಾಂತ್ವನ ಹೇಳಿಕ್ಕೆ ಹೋಗಿದ್ದೆ. ಕೆಲವರು ಏನೋ ಆಕ್ಸಿಡೆಂಟಲ್ಲಿ ಏನೋ ತೊಂದರೆ ಆಗಿತ್ತು, ಅವ್ರಿಗೆ ಭೇಟಿಯಾಗಿದ್ದೆ. ಅದೇ ರೀತಿ ಎಲ್ಲಿಯಾದರೂ ನಮಗೆ ಮನೆಗೆ ಬರ್ರಿ, ಮತ್ತೊಂದು ಏನೋ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇದೆ ಅಂತಂದಾಗ ನಾನು ಹೋಗುವಂಥದ್ದು ಸಹಜವಾದಂಥದ್ದು. ಇದು ಇವತ್ತು ಮಾಡುವಂಥದ್ದಲ್ಲ. ಹಿಂದೆ ನಾನು ಶಾಸಕನಿದ್ದಾಗೂ ಮಾಡ್ತಿದ್ದೆ, ಮಿನಿಸ್ಟ್ರ್ ಇದ್ದಾಗೂ ಮಾಡಿದ್ದೀನಿ, ಚೀಫ್ ಮಿನಿಸ್ಟ್ರ್ ಇದ್ದಾಗೂ ಮಾಡಿದ್ದೀನಿ. ಅವರು ಯಾರ್ಯಾರು ಪ್ರಮುಖರು ಮನೆಗೆ ಭೇಟಿ ಆಗುವಂಥದ್ದು ಅದನ್ನೇ ಇವತ್ತು ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಯಾರು ಕರೀತಾರೆ ಅವ್ರ ಮನೆಗೆ ಹೋಗ್ತೀನಿ ನಾನು. ಹೀಗಾಗಿ ಇವತ್ತು ಕೇವಲ ಯಾವುದೇ ಒಂದು ಕ್ಷೇತ್ರಕ್ಕೆ, ಯಾವುದೇ ಒಂದು ತಾಲೂಕಿಗೆ ಸೀಮಿತವಾಗಿ ನಾನು ಓಡಾಡ್ತಾ ಇಲ್ಲ.
ಪ್ರಧಾನಿ ಮೋದಿ ಹಿಂದುಳಿದ ನಾಯಕ ಅಲ್ಲವೆಂಬ ರಾಹುಲ್ ಗಾಂಧಿ ಹೇಳಿಕೆ ವಿಚಾರಕ್ಕೆ ಯಾದಗಿರಿಯಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ರಾಜುಗೌಡ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮೋದಿ ಹಿಂದುಳಿದ ವರ್ಗದವರಲ್ಲವೆಂದು ರಾಹುಲ್ ಗಾಂಧಿ ಯಾವ ರೀತಿ ಹೇಳ್ತಾರೆ ಸ್ಪಷ್ಟಪಡಿಸಲಿ. ನಿಮ್ಮ ಜಾತಿ ಮೂಲ ದಯವಿಟ್ಟು ತಿಳಿಸಿ. ಪಾಪ ಒರಿಜಿನಲ್ ಗಾಂಧಿ ಫ್ಯಾಮಿಲಿ ಅವರು ಎಲ್ಲಿದ್ದಾರೋ ದೇವರೇ ಹುಡುಕಿ ಕೊಡಬೇಕು. ಡೂಪ್ಲಿಕೇಟ್ ಅಡ್ಡ ಹೆಸರು ಇಟ್ಟುಕೊಂಡಿದ್ದವರೇ ಹಾವಳಿ ಹೆಚ್ಚಾಗಿದೆ. ನೀವು ಡೂಪ್ಲಿಕೇಟ್ ಅಡ್ರೆಸ್ ಮೇಲೆ ಇದ್ದು ನೀವು ಪ್ರಧಾನಿ ಮೋದಿ ಅವರಿಗೆ ಒ ಬಿ ಸಿ ಅಲ್ಲ ಅಂತ ಕೇಳುವುದು ಯಾವ ನ್ಯಾಯ? ಫಸ್ಟು ನಿಮ್ಮದು ಯಾವ ಕಾಸ್ಟು, ಸರ್ಟಿಫಿಕೇಟ್ನಲ್ಲಿ ನೀವು ಏನು ಅಂತ ಹೆಸರು ಬರೆಸಿದ್ದೀರಿ ಅಂತ ಕಾಸ್ಟ್ ಯಾವುದು ಕೊಡಬೇಕು ಅಂತ ರಾಹುಲ್ ಗಾಂಧಿ ವಿರುದ್ಧ ರಾಜುಗೌಡ ವ್ಯಂಗ್ಯವಾಡಿದ್ದಾರೆ.
ಯಾವ ರೀತಿಯಿಂದ ರಾಹುಲ್ ಗಾಂಧಿ ಅವರು ಹೇಳ್ತಾರೆ ನಮಗೊಂದು ಸ್ಪಷ್ಟಪಡಿಸ್ಬೇಕು. ನಿಮ್ಮ ಮುಖಾಂತರ ನಾನು ರಾಹುಲ್ ಗಾಂಧಿ ಅವ್ರಿಗೆ ಒಂದು ಪ್ರಶ್ನೆ ಮಾಡ್ತೇನೆ, ನಿಮ್ಮ ಜಾತಿಯ ಮೂಲ ಏನಂತ ದಯವಿಟ್ಟು ತಾವು ತಿಳಿಸ್ರಿ. ಹಾಂ, ಪಾಪ ಒರಿಜಿನಲ್ ಗಾಂಧಿ ಫ್ಯಾಮಿಲಿಯವರು ಎಲ್ಲಿದ್ದಾರೋ ದೇವರೇ ಹುಡುಕಿ ಕೊಡ್ಬೇಕು ಅವರಿಗೆ. ಡೂಪ್ಲಿಕೇಟ್ ಅಡ್ರೆಸ್ ಇದ್ದವ್ರದ್ದೇ ಹಾವಳಿ ಜಾಸ್ತಿ ಆಗಿದೆ. ನೀವೇ ಇರೋದು ಡೂಪ್ಲಿಕೇಟ್ ಅಡ್ರೆಸ್ ಮೇಲೆ ಇದ್ದು ಮೋದಿ ಸಾಹೇಬರಿಗೆ ನೀವು ಅವರು ಬ್ಯಾಕ್ವರ್ಡ್ ಅಲ್ಲ ಅಂತ ಕೇಳೋದು ಯಾವ ನ್ಯಾಯ?
ಫಸ್ಟ್ ನಿಮ್ದು ಯಾವ ಕಾಸ್ಟ್ನಾಗ ನೀವೇನಂತ ಸರ್ಟಿಫಿಕೇಟ್ನಾಗ ಏನಂತ ಹೆಸರು ಬರ್ಸಿರಿ ಅಂತ ದಯವಿಟ್ಟು ರಾಹುಲ್ ಗಾಂಧಿಯವರು ಆಗಲಿ, ಕಾಂಗ್ರೆಸ್ ಪಕ್ಷದ ಏನು ಮೋದಿ ಸಾಹೇಬ್ರ ವಿರುದ್ಧ ಏನು ಬಹಳಷ್ಟು ಜನ ಎಗರೆಗರಿ ಮಾತಾಡ್ತಾರೆ, ಅವ್ರಿಗೆ ಹೇಳ್ತೀನಿ, ದಯವಿಟ್ಟು ರಾಹುಲ್ ಗಾಂಧಿಯವರ ಬಯೋಡಾಟಾ ಅವ್ರ ಕಾಸ್ಟ್ ಯಾವುದಂತ ನಮಗೆ ಕೊಡ್ಬೇಕು. ಇದುವರೆಗೂ ನಮಗೆ ಗೊತ್ತಿಲ್ಲ. ನಮಗೆ ಯಾರು ನಮ್ಮ ತಂದೆಯವರು ಯಾವ ಜಾತಿ ಇರ್ತಾರೆ, ಮಕ್ಕಳು ಅದೇ ಜಾತಿ ಅಂತ. ನಿಮ್ಮರ ಬಗ್ಗೆ ನೀವು ಸ್ಪಷ್ಟಪಡಿಸಿದ್ರೆ ಸಾಕು. ನಮ್ಮ ಬಿ ಜೆ ಪಿಯ ಸ್ಟಾರ್ ಪ್ರಚಾರಕ ಪ್ರಚಾರಕರು ಯಾರಾದರೂ ಇದ್ದರೆ ಅದು ರಾಹುಲ್ ಗಾಂಧಿಯವರು. ಅವ್ರು ಕಾಂಗ್ರೆಸ್ನಲ್ಲಿ ಇದ್ದಾರೆ ಅಂತೇಳಿ ನಮ್ಗೆ ಹೆಚ್ಚಿಗೆ ಅನುಕೂಲ ಆಕತ್ತ. ಪಾಪ ಭಾಳ ಒಳ್ಳೆ.
ವಿದ್ಯುತ್ ದರ ಏರಿಕೆ ಮಾಡುವಂತೆ ಎಸ್ಕಾಂಗಳು ಕೆಇಆರ್ಸಿಗೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಇದರಿಂದಾಗಿ ರಾಜ್ಯದ ಜನರಿಗೆ ಮತ್ತೆ ವಿದ್ಯುತ್ ದರ ಏರಿಕೆ ಬಿಸಿ ತಟ್ಟುವ ಸಾಧ್ಯತೆ ಇದೆ. ಬೆಸ್ಕಾಂನಿಂದ ಪ್ರತಿ ಯೂನಿಟ್ಗೆ ನಲವತ್ತೊಂಬತ್ತು ಪೈಸೆ ಹೆಚ್ಚಳ ಮಾಡುವಂತೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಕೆಇಆರ್ಸಿ ಕಳೆದ ವರ್ಷ ಪ್ರತಿ ಯೂನಿಟ್ಗೆ ಎಪ್ಪತ್ತು ಪೈಸೆಯಷ್ಟು ವಿದ್ಯುತ್ ದರ ಏರಿಕೆಗೆ ಅನುಮತಿ ನೀಡಲಾಗಿತ್ತು. ಇನ್ನು ವಿದ್ಯುತ್ ದರವನ್ನು ಪ್ರತಿ ವರ್ಷ ಪರಿಷ್ಕರಿಸಲಾಗುತ್ತೆ. ಈ ವೇಳೆ ಪ್ರಸರಣ ಮತ್ತು ವಿತರಣಾ ನಷ್ಟಗಳು ಮತ್ತು ವಿದ್ಯುತ್ ಖರೀದಿ ಒಪ್ಪಂದಗಳನ್ನು ಲೆಕ್ಕ ಹಾಕಲಾಗುತ್ತೆ. ಕಳೆದ ವರ್ಷ ಪರಿಷ್ಕೃತ ದರಗಳನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಹನ್ನೆರಡರಂದು ಘೋಷಿಸಲಾಗಿತ್ತು. ಆ ದರವು ಏಪ್ರಿಲ್ನಿಂದ ಜಾರಿಗೆ ಬಂದಿತ್ತು. ಇದೀಗ ಈ ವರ್ಷ ಮತ್ತೆ ದರ ಏರಿಕೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ.
ದಾವಣಗೆರೆಯಲ್ಲಿ ಶಾಲಾ ಬಾಲಕಿಯರಿಂದ ಶೌಚಾಲಯ ಸ್ವಚ್ಛಗೊಳಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಹ ಶಿಕ್ಷಕಿ ಸಾವಿತ್ರಮ್ಮ ಅವರನ್ನು ಅಮಾನತು ಮಾಡಲಾಗಿದೆ. ದಾವಣಗೆರೆ ಜಿಲ್ಲಾ ಪಂಚಾಯತ್ ಸಿಇಒ ಸುರೇಶ್ ಇಟ್ನಾಳ್ ಆದೇಶವನ್ನು ನೀಡಿದ್ದಾರೆ. ದಾವಣಗೆರೆ ತಾಲೂಕಿನ ಮೆಳ್ಳೈಕಟ್ಟೆ ಸರ್ಕಾರಿ ಹೈಸ್ಕೂಲ್ನಲ್ಲಿ ಘಟನೆ ನಡೆದಿದ್ದು, ಮುಖ್ಯ ಶಿಕ್ಷಕಿ ಮೇಲಿನ ಸಿಟ್ಟಿನಿಂದ ಕುತಂತ್ರ ಮಾಡಿ ವಿದ್ಯಾರ್ಥಿನಿಯರಿಂದ ಶೌಚಾಲಯ ಸ್ವಚ್ಛಗೊಳಿಸಿ ವಿಡಿಯೋ ಹರಿಬಿಟ್ಟ ಆರೋಪ ಮಾಡಲಾಗ್ತಾ ಇದೆ. ವೈಷಮ್ಯದಿಂದ ಷಡ್ಯಂತ್ರ ಮಾಡಿದಂಥ ಹಿನ್ನೆಲೆಯಲ್ಲಿ ಸಹ ಶಿಕ್ಷಕಿ ಸಾವಿತ್ರಮ್ಮ ಅವಳನ್ನು ಅಮಾನತು ಮಾಡಲಾಗಿದೆ.